ಚಂಪಕಾಪುರ ಹೆಸರೇ ಸೂಚಿಸುವಂತೆ ಸಂಪಿಗೆಯ ಹೂವಿನಂತೆ ಕೀರ್ತಿಯನ್ನು ಎಲ್ಲೆಡೆ ಪಸರಿಸುತ್ತಿರುವ ಪರಾಕ್ರಮಿಗಳ ನಾಡಿದು.
ಹೌದು.
ಈ ನಾಡಿನ ದೊರೆ ಹಂಸಧ್ವಜ ಭೂಪ ನಾನೆಂದು ಹೇಳಿಕೊಳ್ಳುವುದಕ್ಕೆ ನನಗೆ ಅಭಿಮಾನವಿದೆ. ನಮ್ಮ ನಾಡಿನ ಪ್ರಜೆಗಳನ್ನು ಮಕ್ಕಳಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೇನೆ. ಪ್ರಜೆಗಳೂ ಸಹ ನನ್ನನ್ನು ದೇವರಂತೆ ಆರಾಧಿಸುತ್ತಿದ್ದಾರೆ. ನಾಡು ನೆಮ್ಮದಿಯಿಂದ ಇದೆ. ಆ ಅಶ್ವವನ್ನು ಪೂಜಿಸಿ ಅರ್ಜುನನನ್ನು ಬೆಂಗಾವಲಿಗೆ ಕಳುಹಿಸಿದ್ದಾರೆ. ಆ ಅಶ್ವವು ನಮ್ಮ ನಾಡಾದ ಚಂಪಕಾಪುರವನ್ನು ಪ್ರವೇಶಿಸಿದೆ ಎಂಬುದೇ ಸಂತಸದ ವರ್ತಮಾನ.
ಹಂಸಧ್ವಜ ಭೂಪರು ನನಗೆ ಸಭೆಗಾಗಿ ಕೂಡಲೇ ಬರುವಂತೆ ಆಜ್ಞಾಪಿಸಿದ್ದಾರೆ ಎಂಬುದನ್ನು ದೂತರಿಂದ ತಿಳಿದ ಸುಧನ್ವನಾದ ನಾನು ತಕ್ಷಣ ಸಭೆಗಾಗಿ ಹೊರಟೆ. ಸಭೆಯಲ್ಲಿ ಪಾಂಡವರ ಜೊತೆ ನಾಳೆ ಯುದ್ಧಕ್ಕೆ ಸೇನಾನಾಯಕನಾಗಿ ಸಿದ್ಧನಾಗಲು ತಂದೆಯವರು ಆಜ್ಞಾಪಿಸಿ ಆಶೀರ್ವದಿಸಿ ಕಳುಹಿಸಿದರು. ತಾಯಿಯಾದ ಸುಗರ್ಭೆಯ ಬಳಿ ತೆರಳಿ ಅವರಿಂದಲೂ ಆಶೀರ್ವಾದವನ್ನು ಪಡೆದೆ. ಬರುವಾಗ ತಂಗಿ ಕುವಲಯ ಎದುರಾಗಿ ನಾಳಿನ ಯುದ್ಧವನ್ನು ಗೆದ್ದು ಬಾ ಎಂದು ಹರಸಿದಳು.
ಹೌದು.
ಅವರೆಲ್ಲರಿಂದ ಬೀಳ್ಕೊಂಡ ನಾನು ನನ್ನ ಮಡದಿಯಾಗಿರುವಂತಹ ಪ್ರಭಾವತಿಗೆ ವಿಷಯವನ್ನು ತಿಳಿಸಿ ಆಮೇಲೆ ಯುದ್ಧರಂಗಕ್ಕೆ ಹೊರಡುವ ವಿಚಾರ ಮಾಡಿದ್ದೇನೆ. ಹಾಗಾಗಿ ನೇರವಾಗಿ ಪ್ರಭಾವತಿಯ ಆಲಯದತ್ತ ಸಾಗುತ್ತೇನೆ.
ಅನಿತರಳಾತನ ರಾಣಿ ಪ್ರಭಾವತಿಯೋ, ಅನಿತರಳಾತನ ರಾಣಿ ಪ್ರಭಾವತಿಯೋ, ಅನಿತರಳಾತನ ರಾಣಿ ಪ್ರಭಾವತಿ, ಕನಕದ ಪಾತ್ರೆಯೊಳು.
ಮಾರ್ದವರು ಏನೋ ಒಂದು ನವಿರಾದ ಭಾವನೆ.
ಹೌದಾ?
ಹೊಸ ಬಗೆಯ ಬಯಕೆಗಳೊಂದಿಗೆ ನಾನಿಂದು ಅಂತಃಪುರದಲ್ಲಿ ಪತಿಯ ನಿರೀಕ್ಷೆಯಲ್ಲಿ ಅವರಿಗಾಗಿ ಕಾದು ಕುಳಿತಿದ್ದೇನೆ. ಇನ್ನೇನು ಅವರು ಬರುವ ಸಮಯವಾಯಿತು. ಹಾಗಾಗಿ ನಾನೀಗ ಅತ್ಯಂತ ಸುಂದರವಾದ ಸೀರೆಯನ್ನುಟ್ಟು, ಅರ್ಧಚಂದ್ರಾಕೃತಿಯ ಹಣೆಗೆ ಕಸ್ತೂರಿ ತಿಲಕವನ್ನಿಟ್ಟು, ಕೇಶರಾಶಿಗೆ ಪರಿಮಳ ಭರಿತವಾದ ಹೂವನ್ನು ಮುಡಿದು ನನ್ನ ಪತಿರಾಯರ ನಿರೀಕ್ಷೆಯಲ್ಲಿದ್ದೇನೆ. ಇನ್ನೇನು ಅವರು ಬರುವ ಸಮಯವಾಯಿತು. ಇಂದು ಅವರ ಸ್ವಾಗತ ಹೊಸ ಬಗೆಯದ್ದಾಗಿರಬೇಕು, ಸಂಭ್ರಮದ್ದಾಗಿರಬೇಕು, ಕಾತರತೆಯಿಂದ ಕೂಡಿರಬೇಕು.
ಆಗಿ ನಮ್ಮಣ್ಣ ಯುಧಿಷ್ಠಿರ ಅಶ್ವಮೇಧ ಯಾಗವನ್ನು ಕೈಗೊಂಡು ಅಶ್ವದ ಕಾವಲಿಗೆ ನನ್ನನ್ನು ಕಳುಹಿಸಿದ. ಹಯವು ಚಲಿಸುತ್ತಾ ಮಾಹಿಷ್ಮತಿ ಪುರಕ್ಕೆ ತೆರಳಿದಾಗ ನೀಲಕೇತು ಹಯವನ್ನು ಕಟ್ಟಿ ಕಾದಾಡಿದ. ಅಲ್ಲಿ ವಿಘ್ನ ಬಂದೊದಗಿದರೂ ಯುದ್ಧದಲ್ಲಿ ಗೆದ್ದು ಹಯವನ್ನು ಬಿಡಿಸಿ ಮುನ್ನುಗ್ಗಿದೆವು. ವಿಂಧ್ಯಾದ್ರಿ ಪರ್ವತದ ತಪ್ಪಲಿಗೆ ಬಂದಾಗ ಅಶ್ವದ ಕಾಲು ಬಂಡೆಯ ನಡುವೆ ಸಿಕ್ಕಿ ಬಿತ್ತು. ಅಲ್ಲಿ ವಿಘ್ನ ಎದುರಾದಾಗ ಕೃಷ್ಣನನ್ನು ಪ್ರಾರ್ಥಿಸಿ ಕೃಷ್ಣಾನುಗ್ರಹದಿಂದ ಬಂಡೆಯಾಗಿ ಬಿದ್ದಿದ್ದ ಚಂಡಿ ಎಂಬುವವಳು ಯಾಗಕ್ಕೆ ಸಹಕರಿಸಿದಳು. ಮುಂದುವರಿದು ಬಂದರೆ ಇದು ಚಂಪಕಾಪುರವಂತೆ. ಇಲ್ಲಿ ಮತ್ತೆ ಬಂದುದು ವಿಘ್ನ. ಇಲ್ಲಿಯ ದೊರೆ ಸದ್ವೈಷ್ಣವ ಹಂಸಧ್ವಜ ಭೂಪ ಹಯವನ್ನು ಬಂಧಿಸಿದ್ದಲ್ಲದೆ ನಮ್ಮವರನ್ನೆಲ್ಲ ಸೋಲಿಸಿದ್ದಾರೆ. ಹಾಗಾಗಿ ಯಾರಿಗೂ ಅಂಜದಿಹ ದುರವಿಕ್ರಮ ಈ ಅರ್ಜುನನೇ ಯುದ್ಧಕ್ಕಾಗಿ ಹೊರಡಬೇಕಾಗಿದೆ. ಸೈನಿಕರಿಗೆಲ್ಲ ಉತ್ಸಾಹ ಇಮ್ಮಡಿಯಾಗುವಂತೆ ಭರವಸೆಯನ್ನು ನೀಡಿದ್ದೇನೆ. ಬಂದವ ಅರ್ಜುನ ಎಂಬುದು ವೈರಿಗಳಿಗೂ ಅರ್ಥವಾಗಬೇಕು. ಆ ರೀತಿಯಲ್ಲಿ ಸಡಗರ ಸಂಭ್ರಮದಿಂದ ರಥವನ್ನೇರಿ ಯುದ್ಧಕ್ಕೆ ತೆರಳುತ್ತೇನಂತೆ. ಒಬ್ಬನೇ ಒಬ್ಬ ಅರ್ಜುನ, ಯುದ್ಧದಲ್ಲಿ ಹೊಸ ಸೃಷ್ಟಿ ಮಾಡಿದಂತಹ ಅರ್ಜುನ ನಾನೇ ಹೌದು. ಈ ಅರ್ಜುನನ ಸಾಹಸದ ಬಗ್ಗೆ ಹೇಳಿಕೊಳ್ಳಲು ಬೇಕಾದಷ್ಟಿದೆ. ಇಡೀ ಲೋಕವೇ ಈ ಅರ್ಜುನನ ಸಾಹಸದ ಬಗ್ಗೆ ಕೊಂಡಾಡುತ್ತಿದೆ. ಹೀಗಿರುವಾಗ ನನ್ನೆದುರು ನಿಂತು ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವೋ ಎಂದು ಉದ್ದಟತನದ ಮಾತನ್ನಾಡುತ್ತಿರುವ ನಿನ್ನ ಬುದ್ಧಿಗೆ ಏನನ್ನಲಿ? ನಿನ್ನ ಬೆಡಗಿನ ಮಾತು ಕೇಳಲು ಚಂದ, ವಸ್ತು ಸ್ಥಿತಿ ಬೇರೆ ಇದೆ. ಇದುವರೆಗೆ ಗೆದ್ದೆ ಎಂದು ಬೀಗಬೇಡ. ನನ್ನೆದುರು ಹೋರಾಡಿ ಪ್ರಾಣ ಕಳೆದುಕೊಳ್ಳುವುದಕ್ಕಿಂತ ಹಯವನ್ನು ಬಿಟ್ಟು ಕಪ್ಪವನ್ನು ಕೊಟ್ಟು ಶರಣಾಗು. ನಿನ್ನ ತಲೆ ಉಳಿಯುತ್ತದೆ. ನಿಮ್ಮವರನ್ನು ನಾನು ಕಾಯುತ್ತೇನೆ. ಅವಕಾಶ ಸಿಕ್ಕಾಗ ನಮ್ಮ ಸೇನೆಯನ್ನು ಕೂಡಿ ಪರಾಕ್ರಮವನ್ನು ಪ್ರದರ್ಶಿಸುವೆಯಂತೆ.
ಹೋಗಿ ಹಯವನ್ನು ಬಿಡು.
ಇದುವರೆಗೆ ನಿನ್ನನ್ನು ವೀರನೆಂದು ತಿಳಿದಿದ್ದೆ. ಈಗ ನೀನಾಡುತ್ತಿರುವ ಮಾತುಗಳನ್ನು ಕೇಳಿದಾಗ ಲೋಕವು ನಿನ್ನನ್ನು ವೀರನೆಂದು ಕರೆದಿದ್ದು ವ್ಯರ್ಥ. ಯುದ್ಧವನ್ನು ಮಾಡದೆ ಧನವನ್ನು ಬೇಡುವ ದ್ವಿಜನೇ ನೀನು. ಇದೇ ಏನು ನಿನ್ನ ಸಾಹಸ?
ಧನವನ್ನು ಬೇಡುವವರು ಬ್ರಾಹ್ಮಣರು ಎಂದು ಭಾವಿಸಿದೆಯೋ? ಇರಲಿ, ಯುದ್ಧವನ್ನು ಮಾಡದೆ ಇರುವುದು ಯಾತಕ್ಕೆ? ಸಾರಿ ಕೊಲ್ಲುವುದು ಧರ್ಮ. ನಿನ್ನಂತಹ ತರುಣರು ಬಾಳಿ ಬದುಕಬೇಕು ಎಂಬ ಉದ್ದೇಶದಿಂದ ಉದಾರತೆಯಿಂದ ತಡೆದದ್ದು. ನನಗೆ ಜೀವನಾನುಭವವಾದಷ್ಟು ನಿನಗಿನ್ನೂ ವಯಸ್ಸಾಗಿಲ್ಲ, ಹಾಗಾಗಿ ಎಚ್ಚರಿಸುತ್ತಿದ್ದೇನೆ. ಸಮಬಲರಲ್ಲಿ ಕಾದಾಡಬೇಕು. ನೀನಲ್ಲ, ನಿನ್ನ ತಂದೆಯವರನ್ನು ಕರೆಸು, ಅವರೊಂದಿಗೆ ಯುದ್ಧ ಮಾಡಿ ಏನು?
ನನ್ನನ್ನೇ ಗೆಲ್ಲಲಾಗದ ನೀನು ನನ್ನ ತಂದೆಯನ್ನು ಗೆಲ್ಲುತ್ತೀಯೇ? ಮನೆಯ ಉಪ್ಪರಿಗೆಯನ್ನು ಏರಲಾರದಂತವನು ಪರ್ವತವನ್ನೇರುತ್ತೇನೆಂದು ಹೇಳಿದ ಹಾಗಿದೆ ನಿನ್ನ ಮಾತು. ನಿಜವಾದ ಸಾಮರ್ಥ್ಯವಿದ್ದರೆ ನನ್ನೊಂದಿಗೆ ಹೋರಾಡು. ನಾನು ಹುಡುಗನಿರಬಹುದು, ನನ್ನ ಬಾಣಗಳಿಗೆ ಬಾಲತನವಿಲ್ಲ. ಎದುರಾಗು.
ಪಡೆಯನ್ನು ಕೊಂಡು ನಮ್ಮೊಡನೆ ನೀ ತೆರಳು, ಪಡೆಯನ್ನು ಕೊಂಡು ನಮ್ಮೊಡನೆ ನೀ ತೆರಳು, ನೀ ತೆರಳು. ಒಡಗೊಂಬೆ ಧನವ ಕೊಡು, ನೀ ತೆರಳು, ನಿನ್ನ ಒಡಗೊಂಬೆ ಧನವ ಕೊಡು. ಪಡೆಯನ್ನು ಕೊಂಡು ನಮ್ಮೊಡನೆ ನೀ ತೆರಳು, ಒಡಗೊಂಬೆ ಧನವ ಕೊಡು, ನಿನ್ನ ಒಡಗೊಂಬೆ ಧನವ ಕೊಡು. ಆ ಆ ಆ. ಪಡೆಯನ್ನು ಕೊಂಡು ನಮ್ಮೊಡನೆ ನೀ ತೆರಳು, ನಿನ್ನ ಒಡಗೊಂಬೆ ಧನವ ಕೊಡು, ನಿನ್ನ ಒಡಗೊಂಬೆ ಧನವ ಕೊಡು. ಆ ಆ.
ನಾನು ಅಹಂಕಾರದಿಂದ ಮುನ್ನುಗ್ಗಿದ್ದೆ ಕಾರಣವಿರಬಹುದು ದೇವ. ಕೃಷ್ಣ ಬಾ, ಮುಕುಂದ ಬಾ.
ಬಂದ ತಕ್ಷಣದೊಳಲ್ಲಿಗೆ ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ಒಲಿದು ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ಒಲಿದು ಬಂದ ತಕ್ಷಣದೊಳಲ್ಲಿಗೆ. ಕಶ್ಯಪ ಮೋಕ್ಷ ಮುನೀಶ್ವರರುಗಳ ಲಕ್ಷ್ಯವಿಲ್ಲದೆ ನಾವು ಮಾಡುವ ಧ್ಯಾನಕ್ಕೆ ಕಶ್ಯಪ ಮೋಕ್ಷ ಮುನೀಶ್ವರರುಗಳ ಬಂದ ತಕ್ಷಣದೊಳಲ್ಲಿಗೆ ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ಒಲಿದು ಬಂದ ತಕ್ಷಣದೊಳಲ್ಲಿಗೆ ಗೋವಿಂದ ಒಲಿದು ಬಂದ ತಕ್ಷಣದೊಳಲ್ಲಿಗೆ. ಕಶ್ಯಪ ಮೋಕ್ಷ ಮುನೀಶ್ವರರುಗಳ ಲಕ್ಷ್ಯವಿಲ್ಲದೆ ನಾವು ಮಾಡುವ ಧ್ಯಾನಕ್ಕೆ ಕಶ್ಯಪ ಮೋಕ್ಷ ಮುನೀಶ್ವರರುಗಳ ಅಲಸ್ಯವಿಲ್ಲದೆ ನಾವು ಮಾಡುವ ಧ್ಯಾನಕ್ಕೆ ಬಂದ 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 ತಕ್ಷಣದೊಳಲ್ಲಿಗೆ ಬಂದ.
ಜಗತ್ತಿನಲ್ಲಿ ಅಧರ್ಮ ತಾಂಡವವಾಡುತ್ತಿರುವಾಗ ಧರ್ಮ ಸ್ಥಾಪನೆಗಾಗಿ ನಾನು ಹಲವಾರು ಅವತಾರಗಳಲ್ಲಿ ಕಾರ್ಯವೆಸಗಿದ್ದೇನೆ. ದುರುಳರಾದ ಕೌರವರನ್ನು ನಾಶ ಮಾಡಿ ಧಾರ್ಮಿಕರಾದ ಪಾಂಡವರನ್ನು ಹಸ್ತಿನಾವತಿಯಲ್ಲಿ ವಿರಾಜಿಸುವಂತೆ ಮಾಡಿದ್ದೇನೆ. ಎಲ್ಲವೂ ಸುಖಾಂತ್ಯವಾಯಿತು ಎಂದು ನಿರಾಳವಾಗಿರುವಾಗಲೇ ಅತ್ತ ಚಂಪಕಾಪುರದಲ್ಲಿ ಭಕ್ತನಾದ ಸುಧನ್ವನಿಗೂ ಭಾವನಾದ ಅರ್ಜುನನಿಗೂ ಯುದ್ಧ ನಡೆದು ಅರ್ಜುನ ಇದೀಗ ಸೋಲಿನ ಭೀತಿಯಲ್ಲಿದ್ದಾನೆ.
ಈ ಕೂಡಲೇ ಅಲ್ಲಿಗೆ ತೆರಳಿ ಭಕ್ತರಿಬ್ಬರನ್ನೂ ಸಂತೈಸಬೇಕಾಗಿದೆ. ತಕ್ಷಣವೇ ಚಂಪಕಾನಾಡಿನಲ್ಲಿ ಕಾಣಿಸಿಕೊಳ್ಳುತ್ತೇನೆ. ಅರ್ಜುನ, ಇದೋ ಬಂದಿದ್ದೇನೆ. ನಿನ್ನ ರಥದ ಕುದುರೆಗಳ ವಾಗೆಯನ್ನು ಹಿಡಿದು ಚಮ್ಮಟಿಕೆಯನ್ನು ಬೀಸಿದ್ದೇನೆ. ನಿನ್ನ ರಥವೇರಿ ಸಹಾಯಕನಾಗ್ತೇನೆ, ದುಃಖಿಸದಿರು.
ದೇವ ಕೃಷ್ಣ ಮುಕುಂದ, ಇದೋ ಚರಣಕ್ಕೆರಗಿ ನಮಿಸುತ್ತಾ ಇದ್ದೇನೆ. ದಯೆ ತೋರಿದೆಯಲ್ಲ, ಇನ್ನು ನನಗೆ ಭಯವಿಲ್ಲ. ಇದೋ ಧನಸ್ಸನ್ನು ಎತ್ತಿ ಬತ್ತಳಿಕೆಯನ್ನು ಹಿಡಿದು ಸಿದ್ಧನಾಗಿದ್ದೇನೆ. ಅತ್ಯುತ್ಸಾಹದಿಂದ ಬಾ ಸುಧನ್ವ, ಎದುರಾಗು.
ಎಲ್ಲವೋ ನಿನ್ನನು ಮೂರು ಬಾಣದಿಯ.
ಆಹಾ ಆಹಾ, ಎಂತಹ ದಿವ್ಯವಾದ ದರ್ಶನವನ್ನು ಕಾಣುತ್ತಿದ್ದೇನೆ. ಇಷ್ಟು ವರ್ಷ ಚಂಪಕ ನಾಡಿನ ಜನತೆ ಹರಿವ್ರತವನ್ನು ಮಾಡಿದ್ದು ಇಂದು ಫಲ ನೀಡಿತು. ನನ್ನ ಜನ್ಮ ಸಾರ್ಥಕವಾಯಿತು. ನಮ್ಮ ಏಕಾದಶಿ ವ್ರತ ಇಂದು ಫಲ ನೀಡಿತು. ಕೃಷ್ಣನ ದರ್ಶನ ನಮಗಾಯಿತು. ಕೃಷ್ಣನನ್ನು ನೋಡುತ್ತಿರುವ ನಮ್ಮೆಲ್ಲರ ಕಣ್ಣು ಪಾವನವಾಯಿತು. ಆ ದೇವನನ್ನು ಕರೆಸಿಕೊಂಡ ಚಂಪಕ ನಾಡಿನ ಮಣ್ಣು ಧನ್ಯವಾಯಿತು. ಜಯ ಜಯ ದೇವ ಚಿದಾನಂದ. ಅಂತರಂಗದಲ್ಲಿ ಪುಳಕೋತ್ಸವ ಉಂಟಾಗುತ್ತಿದೆ. ಕೃಷ್ಣ, ಇದೋ ಭಕ್ತಿಯಿಂದ ನಮಸ್ಕರಿಸುತ್ತಿದ್ದೇನೆ. ನೀನು ಪಾಂಡವರನ್ನು ರಕ್ಷಿಸುವುದು ನನಗೆ ತಿಳಿದಿದೆ. ನಾನು ಈಗಾಗಲೇ ಗೆದ್ದಾಗಿದೆ. ನನಗೆ ಬೇಕಾದ ಗೆಲುವು ಸಿಕ್ಕಿದೆ. ಇನ್ನು ನಾನು ಸಂತೋಷದಿಂದ ಯುದ್ಧವನ್ನು ಎದುರಿಸುತ್ತೇನೆ.
ಎಲ್ಲವೋ ಹುಡುಗ, ಹುಡುಗ, ನಿನ್ನನ್ನು ಮೂರು ಬಾಣಗಳಿಂದ ಕೊಂದು ಕೆಡವುತ್ತೇನೆ. ಇಲ್ಲವಾದರೆ ಭೂಮಿಯಲ್ಲಿ ಅತ್ಯಂತ ಕೀಳುಗತಿಯ ಪಾಪ ನನ್ನದಾಗಲಿ. ಬಿಡು ಶರವನ್ನು.
ಇತ್ತ ಕೇಳಲ ಪಾರ್ಥವ. ಇತ್ತ ಕೇಳಲ ಪಾರ್ಥ ನೀನು ಅಸ್ತ್ರಪೂರರ ನಡುವೆ ನಾನು, ಅಸ್ತ್ರಪೂರರ ನಡುವೆ ನಾನದ. ನಾನನ ಕತ್ತರಿಸಿದ ಕೃಷ್ಣರಾಯನ ಭಕ್ತನಲ್ಲ.
ಅರ್ಜುನ, ಆತುರದಲ್ಲಿ ಅನಾಹುತಕ್ಕೆ ಎಡೆ ಮಾಡಿಕೊಳ್ತಾ ಇದ್ದೀಯಲ್ಲ. ನನ್ನನ್ನು ಒಂದು ಮಾತು ಕೇಳದೆ ಈ ರೀತಿ ಪ್ರತಿಜ್ಞೆ ಮಾಡಿಬಿಟ್ಟೆಯಲ್ಲ. ಆಗಾಗ ನಿನ್ನ ಬುದ್ಧಿ ಯಾಕೆ ಹೀಗೆ ಮಾಡುತ್ತದೆ? ಕೊನೆಗೆ ಸಂದಿಗ್ಧಕ್ಕೆ ಸಿಲುಕುವವನು ನಾನು. ಯಾಕೆಂದರೆ ಮಮಃ ಪ್ರಾಣಾಹಿ ಪಾಂಡವ ಎಂದೇ ಹೇಳಿರುವ ನಾನು ನನ್ನ ಮಾತನ್ನು ಉಳಿಸಿಕೊಳ್ಳುವುದಕ್ಕಾಗಿಯಾದರೂ ನಿನ್ನನ್ನು ಕಾಪಾಡಲೇಬೇಕು. ಆ ವಿಶ್ವಾಸದಿಂದಲೋ ಏನು ನೀನು ಈ ರೀತಿ ಅಚಾತುರ್ಯಕ್ಕೆ ಮುಂದಾಗ್ತಿರೋದು? ಈ ಹಿಂದೆ ಜಯದ್ರಥನನ್ನು ಸೂರ್ಯಾಸ್ತದ ಒಳಗಾಗಿ ಕೊಲ್ಲುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದು, ಆಗ ನಾನು ನನ್ನ ಸುದರ್ಶನವನ್ನು ಅಡ್ಡ ಹಿಡಿದು ಕತ್ತಲೆಯಾಗುವಂತೆ ಮಾಡಿ ನಿನ್ನ ಪ್ರತಿಜ್ಞೆ ಈಡೇರಲು ಸಹಾಯ ಮಾಡಿದ್ದು ನಿನಗೆ ನೆನಪಿಲ್ಲವೇ?
ದೇವಾ, ನೀನು ಪಕ್ಕದಲ್ಲಿರುವಾಗ ನನಗೇನೋ ಉತ್ಸಾಹ, ಆತುರದಲ್ಲಿ ಪ್ರತಿಜ್ಞೆ ಮಾಡಿಬಿಟ್ಟೆ. ಈ ಹಿಂದೆ ನಮ್ಮನ್ನು ಕಾಪಾಡಿದಂತೆ ಈಗಲೂ ನಿನ್ನ ನಂಬಿಕೆಯಿಂದಲೇ ಪ್ರತಿಜ್ಞೆ ಮಾಡಿದ್ದೇನೆ, ಅನುಗ್ರಹವಿರಲಿ.
ಮಾಡುವುದನ್ನು ಮಾಡಿ ಆಮೇಲೆ ನಿನ್ನ ಮೇಲೆ ಭಾರ ಹಾಕಿದ್ದೇನೆ ಎನ್ನುವುದು ಯಾವ ರೀತಿ ಸಮಂಜಸ? ಆಗಾಗ ನೀನು ಅವಿವೇಕತನದಿಂದ ಹೀಗೆ ಮಾಡುತ್ತಲೇ ಇರುತ್ತೀಯ. ಭಕ್ತರಿಬ್ಬರಾದ ನೀವಿಬ್ಬರೂ ಕಾದಾಡಿದರೆ ನಾನು ಯಾರನ್ನು ಸಂತೈಸಲಿ? ವೀರ ವೈಷ್ಣವನೀತ, ನಿನ್ನಂತೆಯೇ ಸದ್ಭಕ್ತನೀತ. ಆದ್ದರಿಂದ ನೀವಿಬ್ಬರೂ ಕಾದಾಡಿದರೆ ನಾನು ಯಾರನ್ನು ಸಂತೈಸಲಿ? ತಾಯಿಯಾದವಳಿಗೆ ಮಕ್ಕಳಿಬ್ಬರೂ ಹೊಡೆದಾಡಿಕೊಂಡರೆ ಯಾವ ರೀತಿ ಅಸಹಾಯಕಳಾಗ್ತಾಳೋ ಹಾಗೆಯೇ ನೀವಿಬ್ಬರೂ ದೇವಾ ದೇವಾ ಎನ್ನುತ್ತಾ ದೇವರಿಗೆ ಕಷ್ಟ ತಂದು ಬಿಟ್ಟಿರುವಿರಿ. ನೀನು ಬಾಣ ಬಿಟ್ಟ ಮಾತ್ರಕ್ಕೆ ಆತನನ್ನು ಕೊಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ಈಗ ನೀನು ಬಿಡುತ್ತಿರುವ ಈ ಬಾಣಕ್ಕೆ ನಾನು ಗೋವರ್ಧನ ಗಿರಿಯನ್ನೆತ್ತಿ ಗೋಕುಲವನ್ನು ಬೆಂಕಿಯ ಮಳೆಯಿಂದ ಕಾಯ್ದ ಭರಿತ ಪುಣ್ಯವನ್ನೆಲ್ಲ ಧಾರೆ ಎರೆಯುತ್ತಿದ್ದೇನೆ. ಪ್ರಯೋಗಿಸು ಬಾಣವನ್ನು.
ದೇವ ಕೇಳು.
ಇತ್ತ ಕೇಳುವ ಪಾರ್ಥ, ಇತ್ತ ಕೇಳುವ ಪಾರ್ಥ,
ದೇವ, ನಿನ್ನ ಪುಣ್ಯ ಸತ್ವವನ್ನು ಹೊತ್ತು ಬರಲಿರುವ ಆ ಶರವನ್ನು ನಾನು ಕತ್ತರಿಸದೆ ಹೋದರೆ ನಾನು ಭಕ್ತನಲ್ಲ. ಪ್ರಯೋಗಿಸು ಬಾಣವನ್ನು.
ಇದೋ ಮೊದಲನೇ ಬಾಣವನ್ನು ಪ್ರಯೋಗಿಸುತ್ತಾ ಇದ್ದೇನೆ, ಖಂಡಿಸು ನೋಡೋಣ.
ನೀನು ಪ್ರಯೋಗಿಸಿರುವ ಬಾಣವನ್ನು ಕತ್ತರಿಸಿದ್ದೇನೆ ನೋಡು.
ಒಂದು ಬಾಣ ಹೋದರೇನು, ಎರಡನೇ ಬಾಣವನ್ನು ಪ್ರಯೋಗಿಸುತ್ತೇನೆ.
ಪಾರ್ಥ, ನಿಲ್ಲು.
ಮೊದಲನೇ ಬಾಣದಂತೆ ಈ ಬಾಣವು ವ್ಯರ್ಥವಾಗದಿರಲಿ. ಆದ್ದರಿಂದ ಈಗ ನೀನು ಬಿಡುತ್ತಿರುವ ಈ ಬಾಣಕ್ಕೆ ನಾನು ಈ ಕೃಷ್ಣಾವತಾರದಲ್ಲಿ ಮಾಡಿದ ಪುಣ್ಯವನ್ನೆಲ್ಲ ಧಾರೆ ಎರೆಯುತ್ತಿದ್ದೇನೆ. ಪ್ರಯೋಗಿಸು ಬಾಣವನ್ನು.
ಇತ್ತ ದೇವ ನಿನ್ನ ಪುಣ್ಯ, ಇತ್ತ ದೇವ ನಿನ್ನ ಪುಣ್ಯ ಸತ್ವ ನೀಡಿದ ಶರವ ಕತ್ತರಿಸದಕ್ಕೆ ನಿನ್ನ
ದೇವ, ಅರ್ಜುನನ ಈ ಬಾಣವನ್ನು ನಾನು ಕತ್ತರಿಸದೆ ಹೋದರೆ ಮಹಾತ್ಮರಾದ ಅರುಂಧತಿ ವಸಿಷ್ಠರು ಭೋಗಿಸುತ್ತಿರುವಾಗ ಅವರನ್ನು ಕೊಂದರೆ ಯಾವ ಪಾಪ ಬರುವುದೋ ಆ ಗತಿ ನನಗೆ ಬರಲಿ. ಪ್ರಯೋಗಿಸು ಬಾಣವನ್ನು.
ಇದು ಎರಡನೇ ಬಾಣವನ್ನು ಪ್ರಯೋಗಿಸುತ್ತಾ ಇದ್ದೇನೆ, ಖಂಡಿಸು ನೋಡೋಣ.
ಬರುತ್ತಿರುವ ಎರಡನೆಯ ಬಾಣವನ್ನು ಮಾರ್ಗ ಮಧ್ಯದಲ್ಲಿಯೇ ಖಂಡಿಸಿದ್ದೇನೆ ನೋಡು.
ಎರಡೂ ಬಾಣಗಳು ವ್ಯರ್ಥವಾದರೇನು? ಮೂರನೇ ಬಾಣವನ್ನು ಪ್ರಯೋಗಿಸುತ್ತೇನೆ.
ಅರ್ಜುನ ನಿಲ್ಲು. ಮೊದಲೆರಡು ಬಾಣದಂತೆಯೇ ಈ ಬಾಣವು ವ್ಯರ್ಥವಾಗದಿರಲಿ. ಆತುರದಲ್ಲಾದರೂ ಮೂರು ಬಾಣಗಳಲ್ಲಿ ಕೊಲ್ಲುತ್ತೇನೆಂದು ಪ್ರತಿಜ್ಞೆ ಮಾಡಿದ್ದು ಒಳ್ಳೆಯದೇ ಆಯಿತು. ಒಂದು ವೇಳೆ ಒಂದೇ ಬಾಣದಲ್ಲಿ ಕೊಲ್ಲುತ್ತೇನೆಂದು ಹೇಳಿದ್ದರೆ ತುಂಬಾ ಕಷ್ಟ ಆಗುತ್ತಿತ್ತೇನೋ. ಯೋಚಿಸು. ಮೊದಲನೇ ಬಾಣಕ್ಕೆ ಗೋವರ್ಧನ ಗಿರಿಯನ್ನೆತ್ತಿ ಗೋಕುಲವನ್ನು ಕಾಯ್ದ ಪುಣ್ಯವನ್ನೆಲ್ಲ ಧಾರೆ ಎರೆದೆ. ಆದರೆ ಚಂಪಕ ನಾಡಿನಲ್ಲಿ ಪ್ರತಿಯೊಬ್ಬರಿಗೂ ಗೋವನ್ನು ನೀಡಿ ಗೋ ಸಂರಕ್ಷಣೆ ಮಾಡುತ್ತಿರುವ ಪುಣ್ಯ ಭಕ್ತ ಸುಧನ್ವನನ್ನು ಕಾಪಾಡಿತು. ಎರಡನೇ ಬಾಣಕ್ಕೆ ಕೃಷ್ಣಾವತಾರದಲ್ಲಿ ಮಾಡಿದ ಪುಣ್ಯವನ್ನೆಲ್ಲ ಧಾರೆ ಎರೆದೆ. ಆದರೆ ಸದ್ವೈಷ್ಣವನಾದ, ಸದ್ಭಕ್ತನಾದ, ಸದಾಚಾರಿಯಾದ, ಏಕಪತ್ನಿ ವ್ರತಸ್ಥನಾದ ಸುಧನ್ವನ ಪುಣ್ಯ ಆತನನ್ನು ರಕ್ಷಿಸಿತು. ಇದು ಕೊನೆಯ ಬಾಣ, ಕೊನೆಯ ಅವಕಾಶ ನಿನಗೆ. ಇದು ನಿನಗೆ ಬೇಕಾದ್ದನ್ನು ನಿನಗೆ ಕೊಡಬೇಕು, ಆತನಿಗೆ ಬೇಕಾದ್ದನ್ನು ಆತನಿಗೆ ನೀಡಬೇಕು. ಒಟ್ಟಿನಲ್ಲಿ ನಿಮ್ಮಿಬ್ಬರ ಆಕಾಂಕ್ಷೆಗಳು ಈಡೇರಬೇಕು. ಆದ್ದರಿಂದ ಈಗ ನೀನು ಬಿಡುತ್ತಿರುವ ಈ ಬಾಣಕ್ಕೆ ನಾನು ಕಳೆದ ರಾಮಾವತಾರದಲ್ಲಿ ಏಕಪತ್ನಿ ವ್ರತಸ್ಥನಾಗಿ ಮಾಡಿದ ಪುಣ್ಯವನ್ನೆಲ್ಲ ಧಾರೆ ಎರೆಯುತ್ತಿದ್ದೇನೆ. ಅಷ್ಟೇ ಸಾಲದು ಎಂಬಂತೆ ಬಾಣದ ಆದಿಯಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಅಂತ್ಯದಲ್ಲಿ ಶಿವನನ್ನು ಆಹ್ವಾನಿಸುತ್ತಿದ್ದೇನೆ. ಪ್ರಯೋಗಿಸು ಬಾಣವನ್ನು.
ದೇವ, ಪ್ರಯೋಗಿಸುವುದಿರಲಿ, ಶರವನ್ನು ಎತ್ತುವುದಕ್ಕೂ ಕಷ್ಟವಾಗುತ್ತಿದೆ. ಯಾಕೆ ಹೀಗೆ?
ತ್ರಿಮೂರ್ತಿಗಳ ಆವಾಹನೆ ಆಗಿರುವುದರಿಂದ ಈ ರೀತಿಯಾಗಿದೆ.
ಇದೋ ನಿನ್ನಲ್ಲಿ ಆತ್ಮಬಲವನ್ನು ಆತ್ಮಶಕ್ತಿಯನ್ನು ತುಂಬಿದ್ದೇನೆ, ಪ್ರಯೋಗಿಸು.
ದೇವ, ನೀನು ಪುಣ್ಯ ಸತ್ವವನ್ನೆಲ್ಲ ಧಾರೆ ಎರೆದೆ. ಆ ಬಾಣವನ್ನು ನಾನು ಕತ್ತರಿಸಿದ್ದೇನೆ. ಆ ಪುಣ್ಯ ಬಾಣವನ್ನು ಪ್ರಯೋಗಿಸಿದ ಅರ್ಜುನನಿಗೋ ಅಥವಾ ಬಾಣವನ್ನು ಕತ್ತರಿಸಿದ ನನಗೋ ಎನ್ನುವುದು ತಿಳಿಯದಾಗಿದೆ.
ಸುಧನ್ವಾ, ಯೋಚಿಸಬೇಡ. ಪೂರ್ಣದಿಂದ ಪೂರ್ಣವನ್ನು ತೆಗೆದರೆ ಪೂರ್ಣವೇ ಉಳಿಯುತ್ತದೆ. ಸೊನ್ನೆಗೆ ಸೊನ್ನೆಯನ್ನು ಸೇರಿಸಿದರೆ ಸೊನ್ನೆಯೇ ಆಗುತ್ತದೆ. ಪಂಚಭೂತಗಳಿಂದ ಬಂದ ವಸ್ತು ಪಂಚಭೂತವನ್ನೇ ಸೇರುತ್ತದೆ. ಹಾಗೆಯೇ ಈ ಖಂಡವಿಲ್ಲದ ಪುಣ್ಯವೂ ಸಹ ಯಾರಿಂದ ನೀಡಲ್ಪಟ್ಟಿದೆಯೋ ಅವರಲ್ಲಿಯೇ ಒಂದು ಸೇರುತ್ತದೆ. ಯೋಚಿಸಬೇಡ.
ಅಂಬಿತ ಕಳೆಯದಿರಂದ, ಅಂಬಿತ ಕಳೆಯದಿರಂದ, ಸುತನೆಂಬಳ ಮಾತೆಯು ತಂದ, ಸುತನೆಂಬಳ ಮಾತೆಯು ತಂದ, ಅಂಬಿಡಿಗಳಿಸದಿ ಬಂದ, ಅದು ನಂಬುವ ಎನ್ನುವ ಚಂದ.
ದೇವ, ಈ ಬಾಣವನ್ನು ನಾನು ಕತ್ತರಿಸದೆ ಹೋದರೆ ತಾಯಿಗೆ ಮಗನಲ್ಲ, ತಂದೆಗೆ ಸುತನಲ್ಲ, ಹೆಂಡತಿಗೆ ಗಂಡನಲ್ಲ. ಅಷ್ಟೇ ಅಲ್ಲದೆ ಪವಿತ್ರವಾದ ಪ್ರತಿಜ್ಞೆಯೊಂದನ್ನು ಮಾಡುತ್ತೇನೆ. ಏನೆಂದರೆ,
ವಿನಯತಿ ಶಶಿರವಿಯು ತವ ಶಿವಧನು ತವ ಶಿವಧನು
ಸದ್ಧರ್ಮ ನಿರತನಾದ ಬ್ರಾಹ್ಮಣನೊಬ್ಬ ಪವಿತ್ರವಾದ ಕಾಶಿ ಕ್ಷೇತ್ರದಲ್ಲಿ ಶಿವರಾತ್ರಿಯ ದಿನ ಗಂಗಾ ಸ್ನಾನವನ್ನು ಮಾಡಿ ಶಾಸ್ತ್ರೋಕ್ತವಾಗಿ ವಿಶ್ವೇಶ್ವರನನ್ನು ಪೂಜಿಸುತ್ತಿರುವಾಗ ಎಡಗಾಲಿನಿಂದ ಒದ್ದರೆ ಯಾವ ಪಾಪ ಬರುವುದೋ ಆ ಪಾಪ ನನಗೆ ಬರಲಿ. ಪ್ರಯೋಗಿಸು ಬಾಣವನ್ನು.
ಇದು ನಿರ್ಣಾಯಕವಾದ ಬಾಣವನ್ನು ಪ್ರಯೋಗಿಸ್ತಾ ಇದ್ದೇನೆ. ಓಂ ಶ್ರೀ ಕೃಷ್ಣಾಯ ನಮಃ.
ನಿರ್ಣಾಯಕವಾದ ಬಾಣವನ್ನು ಮಾರ್ಗ ಮಧ್ಯದಲ್ಲಿಯೇ ಖಂಡಿಸಿದ್ದೇನೆ. ಓಂ ನಮೋ ನಾರಾಯಣಾಯ.
ಅರ್ಜುನ, ನೋಡು.
ನೋಡು.
ಜಲ ಜಲೋಚನ ಲಕ್ಷ್ಮೀ ನಾರಾಯಣ ಮುಕುಂದ, ಜಲ ಜಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತಾಯ ನಭದೊಳಗೆ ಗರಿನಾಮಾವಳಿಯನ್ನು ಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತಾಯ ನಭದೊಳಗೆ ಗರಿನಾಮಾವಳಿಯನ್ನುಚ್ಚರಿಸುತ್ತಲಾಗ ನಭದೊಳಗೆ ಹರಿನಾಮಾವಳಿಯ ಉಚ್ಚರಿಸುತ್ತ ತಲೆಯು ಪೊಳೆವರಾಕೇಂದುವಿನ ಕಾಂತಿ ಪೊಳೆವರಾಕೇಂದುವಿನ ಕಾಂತಿಯಲಿಳಿದು ಇಳಗಚ್ಚುತನ ಶ್ರೀಪದವ ಬಿದ್ದುದೆಲೆ ಜನಮೇಜಯ ಕ್ಷಿತಿಪ.
ಅರ್ಜುನ, ನೋಡು, ನಿನ್ನಿಂದ ಪ್ರಯೋಗಿಸಲ್ಪಟ್ಟ ಮೂರನೇ ಬಾಣವನ್ನು ಸುಧನ್ವನು ಮಾರ್ಗ ಮಧ್ಯೆಯೇ ಕತ್ತರಿಸಿ ತನ್ನ ಪ್ರತಿಜ್ಞೆಯನ್ನು ಗೆದ್ದು ಬಿಟ್ಟ. ಆದರೆ ಆ ಬಾಣದ ತುದಿಯ ಭಾಗ ಹೋಗಿ ಆತನ ರುಂಡವನ್ನು ಕತ್ತರಿಸಿತ್ತು. ಇದರಿಂದ ನೀನೂ ನಿನ್ನ ಪ್ರತಿಜ್ಞೆಯನ್ನು ಗೆದ್ದೆ. ಕತ್ತರಿಸಲ್ಪಟ್ಟ ಆ ರುಂಡವು ನಾರಾಯಣ ನಾರಾಯಣ ಎಂದು ಸ್ಮರಿಸುತ್ತಾ ರಕ್ತಸಿಕ್ತವಾಗಿ ಮೇಲಕ್ಕೆ ಚಿಮ್ಮಿ ನನ್ನ ಪಾದಗಳಲ್ಲಿ ಬಂದು ಮಿತ್ತು. ಆ ಮೂಲಕವಾಗಿ ಆತ ನನ್ನನ್ನೇ ಸೇರಿದ. ಸುಧನ್ವನಿಗೆ ಬೇಕಾದ ಮೋಕ್ಷವನ್ನು ಕರುಣಿಸಿದ್ದೇನೆ, ನಿನಗೂ ಗೆಲುವನ್ನು ಕರುಣಿಸಿದ್ದೇನೆ. ಚಂಪಕ ನಾಡಿನ ಜನರೆಲ್ಲ ಕುದುರೆಯನ್ನು ಬಿಟ್ಟು ನಮ್ಮ ಪಡೆಯನ್ನು ಸೇರಿದ್ದಾರೆ. ಅಶ್ವಮೇಧಯಾಗ ಮುಂದುವರೆಯಲಿ, ಲೋಕಕ್ಕೆ ಮಂಗಳವಾಗಲಿ.
ದೇವಾ, ನಿನ್ನ ಕೃಪಾ ಕಟಾಕ್ಷದಿಂದಾಗಿ ಬಂದ ವಿಘ್ನಗಳೆಲ್ಲ ದೂರವಾಯಿತು, ಎಲ್ಲವೂ ಸುಖಾಂತ್ಯವಾಯಿತು. ನಿನ್ನ ಕೃಪೆ ನಮ್ಮ ಮೇಲೆ ಸದಾ ಹೀಗೆ ಇರಲಿ, ಲೋಕಕ್ಕೆ ಮಂಗಲವಾಗಲಿ. ಜಯ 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 ಜಯ.
ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು.
ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು. ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು. ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ. ಸೋಮಶೇಖರ ತನ್ನ ಸನಿಗೆ ಹೇಳುವ ಮಂತ್ರ, ಸೋಮಶೇಖರ ತನ್ನ ಸನಿಗೆ ಹೇಳುವ ಮಂತ್ರ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು. ಕುಲಹೀನನಾದರೂ ಕುಲಹೀನನಾದರೂ ಕೋಟಿ ಜಪಿಸುವ ಮಂತ್ರ, ಕುಲಹೀನನಾದರೂ ಕೋಟಿ ಜಪಿಸುವ ಮಂತ್ರ, ಕುಲಹೀನನಾದರೂ ಕೋಟಿ ಜಪಿಸುವ ಮಂತ್ರ, ರಾಮ ಮಂತ್ರವ ಜಪಿಸು ಹೇ ಮನುಜ, ರಾಮ ಮಂತ್ರವ ಜಪಿಸು. ಸರ್ವೇಭ್ಯೋ ನಮಸ್ಕಾರ.